Hi friends, welcome back to my channel. ನಾನು ಅಂಬಿಕಾ. ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನೋಡ್ರಿ, ಈ ಗಿಡ ನನ್ನ ಹತ್ರ ಅದಲ್ಲ, ಇದ್ರದ್ದು ಹ್ಯಾಂಗೆ ಕಟಿಂಗ್ ಮಾಡ್ತೀನಿ ಅಂಥೇಳಿ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ಒಂದು ಗಿಡದಾಗ ನಾನು ಇದ್ರದ್ದು 4 ತುಂಡು, 5-6 ತುಂಡು ಮಾಡ್ಕೊಂಡೀನಿ ನಡ್ಬರ್ಕ ಕೊಯ್ದು. ಇವು ನಾನು ನಿಮ್ಗೆ ಹಾಕೋದು ಹ್ಯಾಂಗೆ ಅಂಥೇಳಿ ತೋರಿಸ್ಕೊಡ್ತೀನಿ. ನಾವು ಬೇಗ ಬೇಗ ನರ್ಸರಿಗೆ ಹೋಗಿ ಗಿಡ ತರೋದು ಜರೂರತ್ತಿಲ್ಲ ಫ್ರೆಂಡ್ಸ್. ನಾನು ಇವತ್ತು ಪಾಟ್ಗಳು ತಂದಿದ್ದ ಎಷ್ಟು ಅಂದ್ರೆ 10 ಪಾಟ್ ತಂದಿದ್ದ. ನನಗೆ ಇದ್ರದ್ದು ಈ ಗಿಡಗಳು ಭಾಳ ದೊಡ್ಡ ಆಗಿದ್ದು, ಪಾಟ್ ಸಣ್ಣ ಆಗಿದ್ದು, ಅದ್ರ ಸಲುವಾಗಿ ನಾ ಇವಕ್ಕೆ ರೀಪಾಟ್ ಮಾಡಬೇಕು ಗಿಡಗಳಿಗೆ. ಮತ್ತು ಜಾಸ್ತಿ ಬೆಳೆದವ ಗಿಡಗಳನ್ನು, ಅದಕ್ಕೆ ಇವಕ್ಕೆ ಸ್ವಲ್ಪ ಕಡಿಮೆ ಕಟ್ ಮಾಡಿ ನಾನು ಬ್ಯಾರೆದ್ರಾಗ ಕಟ್ ಒಂದು ಗಿಡಕ್ಕೆ 5-6 ತುಂಡು, ಒಂದು ಗಿಡಕ್ಕೆ 5-6 ತುಂಡು ಮಾಡಿ ನಾ ಅದ್ರ ಬಾಜುನೇ ಅವು ತುಂಡುಗಳು ಇಟ್ಟು ಮ್ಯಾಲೆ ಮಣ್ಣು ಹಾಕ್ದೆ ಅಂತಂದ್ರೆ ನೋಡಿರಿ ಫ್ರೆಂಡ್ಸ, ಕೊಯ್ದಿಂದ ಗಿಡದ ಅದೇ ಗಿಡದ ನಾನು ಕಟ್ ಮಾಡಿದ್ದು ಅದೇ ಗಿಡ ನಡು ಇಟ್ಟೀನಿ. ಮತ್ತು ಅದರದ್ದೇ ತುಂಡುಗಳು ನಾನು ಬಾಜು 5 ತುಂಡುಗಳು ಹಾಕೀನಿ. ಅದು ಒಂದು ಗಿಡ ಆಯಿತು. ನಾ ಪಾಟ್ನಾಗ ಅದ್ರ ಬಾಜು ಎಲ್ಲ ಇಟ್ಟಿದ್ದ 5 ತುಂಡು ಅಂದ್ರೆ ನೀವು ಲೆಕ್ಕ ಹಾಕ್ರಿ ಎಷ್ಟು ಗಿಡಗಳಾದವು. 6 ಗಿಡಗಳಾದವು ಫ್ರೆಂಡ್ಸ. ಇದಕ್ಕೆ ಹಿಡ್ದು 6 ಗಿಡಗಳು ಒಂದೇ ಪಾಟ್ನಾಗ ನಮ್ಗೆ 6 ಗಿಡಗಳು ಬಂದವು. ಈಗ ನಾವೇನು ಮಾಡಬೇಕು ಫ್ರೆಂಡ್ಸ, ಇದಕ್ಕೆ ನೀರು ಹಾಕ್ತಾ ನಾವು ಒಂದು 2-3 ತಿಂಗಳು ವೇಟ್ ಮಾಡ್ದೀವಿ ಅಂತಂದ್ರೆ ನಮಗೆ ಆ ಕುಂಡದಾಗ 6 ಗಿಡ ಬರ್ತಾವೆ. 6 ಗಿಡಗಳು ನಾವು ತೆಗೆದು ಡಿವೈಡ್ ಮಾಡ್ದೀವಿ ಅಂತಂದ್ರೆ ನಮ್ಮ ಗಾರ್ಡನ್ದಾಗ ಭಾಳ ಹೆಚ್ಚಿನಕಿನ ಹೆಚ್ಚು ಗಿಡಗಳಾಗ್ತವೆ. ಹಾಗೆ ಮಾಡಿ ನಾ ಎಷ್ಟು ಗಿಡಗಳು ಇಲ್ಲಿ ಮಾಡೀನಿ ನೀವು ನೋಡ್ತಿರ್ಬೋದು. ಈ ಗಿಡಗಳು ನನ್ನ ಬಳಿ ಇಷ್ಟು ಒಂದು ನಾನು ಒಂದರ್ಲೆ 10, 10ರಲ್ಲೇ 20 ಗಿಡಗಳು ಮಾಡಿದ್ದಕ್ಕೆ ಫ್ರೆಂಡ್ಸ, ನನಗೆ ಇದಕ್ಕೆ ನೀರು ಹಾಕ್ಲಕ್ಕ ನನಗೆ ಎಷ್ಟು ಇದು ಆಗ್ತದೆ ನೋಡಿರಿ. ನಾ ಅಂದ್ರೂ ಇವಕ್ಕೆ ಒಂದು ಒಂದು ನೋಡಿ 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 ಒಳಗೆ ಯಾವ್ಯಾವ ಗಿಡಗಳು ನನಗೆ ತಪ್ಪಬಾರ್ದು. ನಾ ಒಂದು ಗಿಡಕ್ಕೆ ನೀರು ಡಬಲ್ ಹಾಕಿದ್ರು ಪರವಾಗಿಲ್ಲ, ಅಂದ್ರೆ ಒಂದು ಗಿಡ ನೀರು ಹಾಕಲಾರ್ದೆ ಉಳಿಬಾರ್ದು ಅಂಥೇಳಿ ನಾ ನೋಡಿ ನೋಡಿ ಅದಕ್ಕೆ ಹುಡುಕಿ ಹುಡುಕಿ ಹಾಕ್ತೀನಿ ಫ್ರೆಂಡ್ಸ ನೀರು. ನನಗೆ ಎಷ್ಟಾದರೂ ನನಗೆ ಆರಾಮ ಇದ್ದಿಲ್ಲ ಅಂದ್ರೇನು, ಇದ್ದರೆ ಅಂದ್ರೇನು, ನಾನು ಲಾಸ್ಟ್ ನನ್ನ ಗಿಡಗಳಿಗೆ ನೀರು ಹಾಕ್ಯಾರ ನಾ ರೆಸ್ಟ್ ಮಾಡ್ತೀನಿ. ನಾ ನೀರು ಹಾಕಲಾರ್ದೆ ನಾ ರೆಸ್ಟ್ ಮಾಡೋಂಗಿಲ್ಲ. ಮತ್ತು ಇಲ್ಲಿ ನೋಡ್ರಿ, ನಾ ಇವತ್ತು ನಾನು ಮುಂಜಾನೆ ಎದ್ದೀನಿ ಅಂತಂದ್ರೆ ನನ್ನ ಗಾರ್ಡನ್ದಾಗ ಭಾಳ ಕೆಲಸ ಇತ್ತು ನನಗೆ. ಇದು ಒಂದು ನಿಮ್ಗೆ ನನಗೆ ತೋರ್ಸೋದಿತ್ತು ಫ್ರೆಂಡ್ಸ, ಇದೊಂದು ಗಿಡ ಹಚ್ಚೋದೊಂದು ತೋರ್ಸೋದಿತ್ತು. ಅದಕ್ಕೆ ನಾ ನಿಮ್ಗೆ ಇದೊಂದು ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ಅಂದಿದ್ದೀನಿ ಫ್ರೆಂಡ್ಸ. ಈ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡಿದವರು ಒಂದು ಲೈಕ್ ಮಾಡಿ, ಲೈಕ್ ಮಾಡಿರಿ ಫ್ರೆಂಡ್ಸ, ನನಗೂ ಖುಷಿ ಆಗ್ತದೆ.
ಇಲ್ಲಿ ನೋಡ್ರಿ, ನಮ್ಗೆ ಜಾಸ್ತಿ ನೀರು ಹಾಕೋದೇನು ಜರೂರತ್ತಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು. ಇವಾಗ ಮುಂಜಾನೆ ಎದ್ರುಪ್ಲೆ ನಾವು ಗಿಡಗಳಿಗೆ ನೀರು ಹಾಕೇಬೇಕಾಗ್ತದೆ. ಈಗ ಬಿಸಿಲು ಜಾಸ್ತಿ ಆಗ್ಲಕತ್ತದಲ್ಲ ಫ್ರೆಂಡ್ಸ, ನಮ್ಮ ಊರಾಗಾರ ಭಾಳ ಬಿಸಿಲು ಇರ್ತದ, ನಿಮ್ಗಾರ ಗೊತ್ತೇ ಅದ ಕಲಬುರ್ಗಿ ಊರಾಗ. ನಾನು ಮುಂಜಾನೆ 7ಕ್ಕೆ ಏಳ್ತೀನಿ ಅಂದ್ರೆ ನನ್ನ ಗಿಡದ್ದೇ ಚಿಂತೆ ಇರ್ತದೆ. ನನ್ನ ಗಿಡಗಳಿಗೆ ಇವತ್ತು ನೀರು ಹಾಕಬೇಕು. ಇವತ್ತು ನಿನ್ನೆ ಭಾಳ ಬಿಸಿಲಿತ್ತು, ಮತ್ತು ಇವತ್ತೂ ಬಿಸಿಲು ಇರ್ತದೆ. ಮುಂಜಾನೆ ಹಾಕಬೇಕು ಮತ್ತು ಸಂಜೆಗೂ ನೀರು ಹಾಕ್ಬೇಕಂತೇಳಿ ನನಗೆ ಚಿಂತೆ ಇರ್ತದೆ. ಅದಕ್ಕೆ ನಾನು 5 ಲೀಟ್ರದೊಂದು ಡಬ್ಬಿ ತೊಗೊಂಡು ಅದರಲ್ಲೇ ನೀರು ಹಾಕ್ಲಕತ್ತೀನಿ. ನೀವು ನೋಡ್ತಿರ್ಬೋದು. ಮ್ಯಾಲಿನ ಗಿಡಗಳಿಗೆ ನಾ ನೀರು ಹಾಕಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗ್ತದ ಫ್ರೆಂಡ್ಸ. ಒಂದು ಸ್ಟೂಲ್ ಇಟ್ಕೋತೀನಿ ನಾ. ಒಂದು ಸ್ಟೂಲ್ ಇಟ್ಕೊಂಡು ಸ್ಟೂಲ್ ಮ್ಯಾಲೆ ನಿಂತು ನಾನು ಮ್ಯಾಲಿನ ಗಿಡಗಳಿಗೆ ನೀರು ಹಾಕ್ತೀನಿ. ನೀವು ಮ್ಯಾಲಿನ ಗಿಡಗಳಿಗೆ ಹ್ಯಾಂಗೆ ಹಾಕ್ತೀರಿ ಅಂತ ಕೇಳ್ಬೋದು. ಯಾಕಂದ್ರೆ ನಾವು ಟೆರೆಸ್ ಮ್ಯಾಲೆ ಪೈಪ್ ತೊಗೊಂಡು ಹಾಕಿದೀವಿ ಅಂತಂದ್ರೆ ನಮ್ಗೆ ನೀರು ಜಾಸ್ತಿ ಬೀಳ್ತಾವೆ ಟೆರೆಸ್ ಮ್ಯಾಲೆ, ಮತ್ತು ನೀರು ನಿಂದಿರ್ಬೋದು, ಮಾಡ್ಬೋದು. ಸುಮ್ಮನೆ ಯಾಕೆ ನಮ್ಮ ಗಿಡದ ಸಲ್ಯಾಕಾಗಿ ಟೆರೆಸ್ನು ಹಾಳಾಗೋದು ಬೇಡ ಅಂಥೇಳಿ ನಾ ಟೆರೆಸ್ ಮ್ಯಾಲೆ ನೀರು ಬೀಳಾರ್ದಂಗೆ ಸ್ವಲ್ಪ ಸ್ವಲ್ಪ ಹಾಕೋತೀನಿ ಫ್ರೆಂಡ್ಸ. ನೀವು ನೋಡ್ತಿರ್ಬೋದು. ಈ ಸ್ನೇಕ್ ಪ್ಲಾಂಟಿಗರ ಜಾಸ್ತಿ ನೀರು ಹತ್ತಲ್ಲ, ಬ್ಯಾಸ್ಗ್ಯಾಗೆ ಸ್ವಲ್ಪ ಸ್ವಲ್ಪ ಹಾಕಬೇಕಾಗ್ತದೆ, ಮುಂಜಾನಿಸು ಸಂಜೆಗಿಸು. ಅದಕ್ಕೆ ನೋಡ್ರಿ, ನಾ ಮ್ಯಾಲೆ ಒಂದೊಂದು ಗಿಡ ಹುಡುಕಿ ಹುಡುಕಿ ನೀರು ಹಾಕ್ಲಕತ್ತೀನಿ. ಇವಾಗ ಈ ಬ್ಯಾಸ್ಗ್ಯಾಗ ಏನದ ಫ್ರೆಂಡ್ಸ, ನಾ ಜಾಸ್ತಿ ಅಂದ್ರೆ ನಾವು ನೀರಿಂದೇ ನಾವು ಕೇರ್ ಮಾಡಬೇಕಾಗ್ತದೆ ಗಿಡಗಳಿಗೆ. ಆದಷ್ಟು ನಾವು ಒಂದು ಗಿಡಗಳು ಒಂದೇ ಒಂದು ತಾಸು ಬಿಸಿಲು ಜಾಸ್ತಿ ಆಯ್ತಂದ್ರೆ ನಮ್ಮ ಗಿಡಗಳ್ದಾಗ ಪಾಟ್ಗಳು ಒಣಗ್ತಾವ ಫ್ರೆಂಡ್ಸ. ಅದಕ್ಕೆ ನಾವು ಜಾಸ್ತಿ ನೀರಿನ ಕಡೆ ಧ್ಯಾನ ಕೊಡಬೇಕಾಗ್ತದೆ. ನಾವು ಗಿಡಗಳಿಗೆ ನೀರು ಕೊಡೋದು ಕಡೆ ಜಾಸ್ತಿ ನಾವು ಧ್ಯಾನ ಇಡಬೇಕಾಗ್ತದೆ. ನಾ ಮ್ಯಾಲಿನ ಗಿಡಗಳಿಗೆ ಇವೇನು ಮ್ಯಾಲೆ ನಾ ಸ್ಟ್ಯಾಂಡ್ ಮಾಡ್ಸೀನಿ, ಅವಕ್ಕೆ ಹ್ಯಾಂಗಿಂಗ್ ಬಾಸ್ಕೆಟ್ ಅದು ಹಾಕಿನಂದ್ರೆ ಅವಕ್ಕೇನು ಮಾಡ್ತೀನಿ, ನಾ ಒಂದು ಸ್ಟೂಲ್ ಇಟ್ಕೋತೀನಿ. ಸ್ಟೂಲ್ ಇಟ್ಕೊಂಡು ಮ್ಯಾಲೇರಿ ನಾ ನೀರು ಹಾಕ್ತೀನಿ ಫ್ರೆಂಡ್ಸ್. ನನ್ನ ಕಾಲು ಬ್ಯಾನಿ ಆಗ್ತವ ಅಂತಂದ್ರೆ ಭೀ ನಾ ಹಾಗೆ ಏರ್ತೀನಿ, ಏರಿ ನಾ ಹಾಗೆ ನೀರು ಹಾಕೋತಾ ಇರ್ತೀನಿ ನನ್ನ ಗಿಡಗಳಿಗೆ. ನಾ ಸ್ವಲ್ಪನೂ ನೀರು ಕಡಿಮೆ ಮಾಡಲ್ಲ. ನಿಮ್ಮ ಮನ್ಯಾಗ ನೀವು ಗಿಡ ಹಚ್ಚಿರಂತಂದ್ರೂ ಸ್ವಲ್ಪನೂ ನೀರು ಗಿಡಗಳಿಗೆ ಕಡಿಮೆ ಮಾಡಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ಭಾಳ ಬಿಸಿಲದ, ಈಗಿನ್ನ ಸ್ಟಾರ್ಟಿಂಗ್ ಅದ ಬಿಸಿಲು, ಇನ್ನು ಮುಂದೆ ಭಾಳ ಬಿಸಿಲು ಬರೋದದ. ನೀವು ನೋಡ್ತಿರ್ಬೋದು, ನಾ ಸ್ಟೂಲ್ ತೊಗೊಂಡು ನನ್ನ ಗಾರ್ಡನ್ ಎಲ್ಲ ಓಡಾಡ್ತೀನಿ. ಓಡಾಡಿ ಯಾವ ಗಿಡಗಳು ಒಂದೂ ಗಿಡಗಳು ಬಿಡ್ಲಾರ್ದಂಗೆ ಹುಡುಕಿ ಹುಡುಕಿ ನಾನು ನೀರು ಹಾಕ್ತೀನಿ ಫ್ರೆಂಡ್ಸ. ನೀರು ಹಾಕಿದ್ಮೇಲೆ ಬರೀ ನೀರು ಹಾಕೋದು ಅಷ್ಟೇ ಅಲ್ಲ ಫ್ರೆಂಡ್ಸ, ಒಂದು ನಾವು 2 ಲೀಟ್ರ್ ಸ್ಪ್ರೇ ಬಾಟಲ್ ತೊಗೊಂಡು ತಪ್ಪಲಾರ್ದೆ ನಮ್ಗೆ ಗಿಡಗಳಿಗೆ ಸ್ಪ್ರೇ ಮಾಡೋದದ. ಬರೀ ನೀರೇ ತೊಗೊಂಡ್ರು ಪರವಾಗಿಲ್ಲ, ಅದ್ರಾಗ ಏನು ಕೆಮಿಕಲ್ ಗಿಮಿಕಲ್ ಏನೂ ಹಾಕೋದು ಬೇಡ ಬ್ಯಾಸ್ಗ್ಯಾಗ. ಬರೀ ನೀರು ಅಷ್ಟೇ ತೊಗೊಂಡು ನಾವು ಒಂದು ಸಲ ಪಾಟ್ನಾಗ ನೀರು ಹಾಕ್ಕೊಂಡು ಆಮೇಲೆ ಮತ್ತೆ ಒಂದು 2 ಲೀಟ್ರ್ ಬಾಟಲ್ ಆಗಲಿ, 1 ಲೀಟ್ರ್ ಬಾಟಲ್ ಆಗಲಿ, ಮತ್ತು ಇದು ಇರಲಿಲ್ಲ ಅಂತಂದ್ರೂ ಫ್ರೆಂಡ್ಸ, ಇದು ಇದ್ದಿದ್ದಿಲ್ಲ ನನ್ನ ಹತ್ರ. ನಾ ಮೊದಲು ಏನು ಮಾಡ್ತಿದ್ದೆ, 2 ಲೀಟ್ರ್ ಬಾಟಲ್ ತೊಗೊಂಡು, ಇಲ್ಲ 1 ಲೀಟ್ರ್ ಬಿಸ್ಲೇರಿ ಬಾಟಲ್ ತೊಗೊಂಡು ಅದಕ್ಕೆ ಪಿನ್ನಿಲೇ ತೂತ ಹಾಕಿ ನಾ ಗಿಡಗಳಿಗೆ ನೀರು ಸ್ಪ್ರೇ ಮಾಡ್ತಿದ್ದೆ. ನಾ ಈಗೀಗ ಇದು ತಂದೀನಿ ನೀರು ಹಾಕೋ ಸಲುವಾಗಿ. ನೀವು ನೋಡ್ತಿರ್ಬೋದು, ಮ್ಯಾಲಿನ ಗಿಡಗಳಾಗಲಿ ತೆಳಗಿನ ಗಿಡಗಳಾಗಲಿ ಎಲ್ಲ ಗಿಡಗಳಿಗೆ ತಪ್ಪಲಾರ್ದಂಗೆ ನೋಡಿಕೊಂಡು ಗಿಡ ನೀರು ಹಾಕ್ಕೊಂಡು ಆಮೇಲೆ ಒಂದು ಸಲ ಇದು ಸ್ಪ್ರೇ ಬಾಟಲ್ ತೊಗೊಂಡು ಸ್ಪ್ರೇ ಮಾಡ್ಕೋಬೇಕು ಫ್ರೆಂಡ್ಸ ಗಿಡಗಳಿಗೆ. ನಮ್ದು ಎಷ್ಟು ಬಿಸಿಲಾದ್ರೇನು, ಎಷ್ಟು ಏನೇ ಆದ್ರೇನು ನಮ್ಮ ಗಿಡಗಳು ಹಚ್ಚ ಹಸಿರಾಗಿರ್ತವೆ. ಇವೆಲ್ಲ ಗಿಡಗಳು ನೀವು ನೋಡ್ತಿರ್ಬೋದು, ನಾ ಶೆಡ್ಡಿನಾಗ ಇಟ್ಟೀನಿ. ಇವು ಶೇಡ್ ಪ್ಲಾಂಟ್ ಅವ ಇವೆಲ್ಲ. ಇವೆಲ್ಲ ನೆರಳಿಗಿರೋ ಗಿಡಗಳು ಅವ ಫ್ರೆಂಡ್ಸ. ಇವು ಯಾವ ಬಿಸಿಲಿನ ಗಿಡಗಳಿಲ್ಲ. ನಾ ನೆರಳಿನ ಗಿಡಗಳೆಲ್ಲ ಬ್ಯಾಸ್ಗಿದಾಗ ನಾನು ನೆರಳಾಗ ತೊಗೋತೀನಿ, ನಾನು ಶೆಡ್ನಾಗ ತೊಗೋತೀನಿ. ಟೆರೆಸ್ ಶೆಡ್ ಮ್ಯಾದೆಲ್ಲ ಮ್ಯಾಲೆ ಪತ್ರ ಹೊಡೆದಿದ್ದು ಅದ್ರೊಳಗೆ ತೊಗೋತೀನಿ ಎಲ್ಲ ಗಿಡಗಳು. ಯಾವ್ಯಾವ ಬಿಸಿಲಿನ ಗಿಡಗಳವ, ಹೂವಿನ ಗಿಡಗಳವ ಅಷ್ಟೇ ನಾ ಹೊರಗೆ ಇಡ್ತೀನಿ. ನಾನು ಈಗ ಬ್ಯಾಸ್ಗ್ಯಾಗ ಅಂತಂದ್ರೆ ಫ್ರೆಂಡ್ಸ, ಬರೀ ನಾನು ನೀರಿನ ಕಡೆಗೆ ಧ್ಯಾನ ಕೊಡ್ತೀನಿ. ನಾ ಯಾವುದು ಈಗ ರಿಪಾಟ್ ಆಗಲಿ ಅದು ಆಗಲಿ ಜಾಸ್ತಿ ಮಾಡೋಂಗಿಲ್ಲ. ಅದು ಒಂದು ನಿಮಗೆ ನನ್ನ ಬಳಿ ಭಾಳ ಗಿಡಗಳಾಗಿದ್ದು ಅದು ಒಂದು ನಿಮಗೆ ಹೆಚ್ಚು ಗಿಡಗಳು ಮಾಡ್ಕೊಲಿ ಅಂಥೇಳಿ ಅದು ಒಂದು ನಿಮಗೆ ನಾ ತೋರ್ಸೀನಿ. ನಿಮ್ಗೆ ಈ ನಾನು ವೀಡಿಯೋದಾಗ ನಿಮ್ಗೆ ನೀರು ಹೊಡ್ಯೋ ಸಲಕ್ಕೆ ನಾನು ಇದು ವಿಡಿಯೋ ಮಾಡಿದ್ದೆ, ಗಿಡಗಳಿಗೆ ನೀರು ಹೊಡ್ಯೋದೇ ತೋರಿಸ್ಬೇಕಂತೇಳಿ. ನೀವು ನೋಡ್ತಿರ್ಬೋದು ಫ್ರೆಂಡ್ಸ, ನಾ ಮುಂಜಾನೆ ಏಳ್ತೀನಿ ಅಂತಂದ್ರೆ ನನಗೆ ನನ್ನ ಟೆರೆಸ್ ಗಾರ್ಡನ್ದಾಗೆ ನನಗೆ 2 ತಾಸು, ಮುಂಜಾನೆ 8ರಿಂದ 12ರ ತನಕ ನನಗೆ 2-3 ತಾಸು ನನಗೆ ಟೆರೆಸ್ ಗಾರ್ಡನ್ದಾಗೆ ಹೋಗ್ತದೆ. ನನಗೆ 12ರ ತನಕ ಹಸುನೂ ಆಗಲ್ಲ, ಏನಾಗಲ್ಲ ಫ್ರೆಂಡ್ಸ. ನಾ ಹಾಗೆ ಎಲ್ಲ ಗಿಡಗಳಿಗೆ ನೀರು ಗೀರೆಲ್ಲ ಹೊಡ್ಕೊಂಡು ಎಲ್ಲ ಸ್ವಚ್ಛ ಮಾಡಿಕೊಂಡು ಇಲ್ಲಿ ನೋಡಿರಿ, ನಾನು ನಾಷ್ಟ ಮಾಡೋ ಸಲಕ ಸ್ವಲ್ಪ ಅನ್ನ ತಂದು ಮ್ಯಾಲೆ ಟೆರೆಸ್ ಮೇಲೆ ಇಟ್ಟೀನಿ. ಈಗ ನಾ ಜರ ನಾಷ್ಟ ಮಾಡ್ತೀನಿ. ಇದಿಷ್ಟು ಸ್ಪ್ರೇ ಮಾಡ್ಕೊಂಡೀನಿ ಎಲ್ಲ ನನ್ನ ಗಿಡಗಳಿಗೆಲ್ಲ ನೀರಿನ ಸ್ಪ್ರೇ ಮಾಡ್ಕೊಂಡೀನಿ, ಎಲ್ಲ ಪಾಟ್ನಾಗೆಲ್ಲ ನೀರು ಹಾಕೀನಿ. ಇವೆಲ್ಲ ಏನೇನು ಮಾಡಿದ್ದನ ರೀಪಾಟ್ ಎಲ್ಲ ಮಾಡಿದ್ದ ನಿಮಗೆ ಈಗ ಹಾಕಿ ತೋರಿಸಿನಲ್ಲ. ಗಿಡಗಳು ದೊಡ್ಡ ಗಿಡಗಳು ಕೊಯ್ದು ನಾವು ಹ್ಯಾಂಗೆ ತುಂಡು ಮಾಡಿ ಬಾಜು ಪಾಟ್ನಾಗ ಹಾಕ್ದೀವಿ ಅಂದ್ರೆ ನಮ್ಮ ಗಿಡಗಳು ಹ್ಯಾಂಗೆ ಬರ್ತಾವೆ ಅಂತೇಳಿ ನಿಮಗೆ ತೋರಿಸಿನಲ್ಲ. ಅದೆಲ್ಲ ಕೆಲಸ ಮಾಡಿಕೊಂಡು ನಾ ಇಲ್ಲಿ ನೀರು ಗುಬ್ಬಿಗಳಿಗೆ ಸ್ವಲ್ಪ ನೀರು ಇಟ್ಟೀನಿ. ನೀರು ಹಾಕಿ ಈಗ ಇದು ಮಣ್ಣಿನ ಗಂಗಳ ಅದ ಫ್ರೆಂಡ್ಸ, ಮಣ್ಣಿನ ಪ್ಲೇಟ್ದಾಗ ನಾನು ನೀರು ಹಾಕಿ ಇಲ್ಲೊಂದು ಬರ್ಡ್ ಫೀಡರ್ ಅದ, ಇದ್ರಾಗ ಅಕ್ಕಿನ ತುಂಬೆ ಇಡ್ತೀನಿ ಯಾವಾಗ ಭೀ. ಈ ಕಡೆ ಬಂದೀವ್ನು ಹಕ್ಕಿಗಳು ಈ ಕಡೆ ತಿಂತಾವ. ಮತ್ತು ಈ ಕಡೆ ಒಂದು ನಾ ಗಿಡ ಅದಲ್ಲ ಬೇನ್ ಗಿಡ, ಆ ಬೇನ್ ಗಿಡದಾಗ ಒಂದು ಬರ್ಡ್ ಫೀಡರ್ ಇಟ್ಟೀನಿ. ಅದ್ರೊಳಗೆ ಜೋಳ ತುಂಬಿಟ್ಟೀನಿ ಫ್ರೆಂಡ್ಸ. ಯಾವಾಗ್ಲೂ ಈ ಕಡೆ ಬಂದು ಅಂತಂದ್ರೆ ಹಕ್ಕಿಗಳು ಈ ಕಡೆ ತಿಂತಾವ, ಆ ಕಡೆ ಬಂದು ಅಂದ್ರೆ ಆ ಕಡೆ ತಿಂತಾವ. ಮತ್ತು ನಡ್ಬರ್ಕ ಒಂದು ಪ್ಲೇಟ್ದಾಗ ನೀರು ಇಟ್ಟೀನಿ, ನೀರು ಕುಡಿದು ಹಕ್ಕಿಗಳು ಹೋಗ್ತಾವ ಫ್ರೆಂಡ್ಸ.
ಗಿಡಗಳಿಗೆ ನೀರು ಹಾಕೋದು, ಹಕ್ಕಿಗಳಿಗೆ ಸ್ವಲ್ಪ ನೀರಿಟ್ಟು, ಗಿಡಗಳಿಗೆ ನೀರು ಹಾಕಿ, ಹಕ್ಕಿಗಳಿಗೆ ದಾಣಿ ಹಾಕಿ, ಮುಂಜಾನೆ ಮುಂಜಾನೆ ನಾವು ನಮ್ಮ ಗಾರ್ಡನ್ದಾಗ ಸ್ವಲ್ಪ ಕೆಲಸ ನಾವು ಮಾಡ್ಕೊಂಡಿವು ಗಿಡಗಳದಂತಂದ್ರೆ ನಮಗೆ ಭಾಳ ಚಲೋ ಅನ್ನಿಸ್ತದೆ. ಮುಂಜಾನೆ ಮುಂಜಾನೆ ನಮ್ಗೆ ಸ್ವಲ್ಪ ಉಲ್ಲಾಸನೂ ಬರ್ತದೆ ಕೆಲಸ ಮಾಡೋಕೆ. ಅದಕ್ಕೆ ನಾನು ನಿಮ್ಗೆ ಇದು ವಿಡಿಯೋ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಓಕೆ, ಬಾಯ್. ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಬಾಯ್.